ಆತ್ಮೀಯ ಮಿತ್ರರೇ ನಮಸ್ಕಾರ. ನಿಮ್ಗೆಲ್ರಿಗೂ ವಿವೇಕ ಮಾಲೆಯ ಶುಭಕಾಮನೆಗಳು. ನಾವೆಲ್ಲರೂ ವಿವೇಕ ಮಾಲೆಯನ್ನು ಧರಿಸಿ ಪ್ರತಿನಿತ್ಯ ಒಂದಷ್ಟು ಎಕ್ಸರ್ಸೈಸ್ ಅನ್ನು ಮಾಡ್ತಾ ಈ ದೇಹವನ್ನ ನಾವು ಹೇಳಿದಂತೆ ಕೇಳುವ ಬಗ್ಗು ಬಗ್ಗಿಸುವ ಕೆಲಸವನ್ನ ಮಾಡ್ತಾ ಇದ್ದೀವಿ. ಯಾವಾಗ ದೇಹ ಹಾಗೆ ಬಗ್ಗುತ್ತೋ, ನಾವು ಹೇಳಿದಂತೆ ಕೇಳುತ್ತೋ, ಆಗ ದೇಹ ಸದೃಢ ಅಂತ ಹೇಳ್ಬೋದು. ಕೆಲವರ ದೇಹ ತುಂಬಾ ಭರ್ಜರಿಯಾಗಿರುತ್ತೆ, ಆ ದೇಹ ಅವ್ರ ಮಾತನ್ನೇ ಕೇಳ್ತಿರೋದಿಲ್ಲ. ಏನು ಉಪಯೋಗ ಅಂತ ದೇಹವನ್ನು ತೆಗೆದುಕೊಂಡು? ನಮ್ಮ ಮಾತನ್ನ ದೇಹ ಕೇಳಬೇಕು. ನಾನು ಅಂದ್ರೆ ದೇಹ ಅಲ್ಲ, ದೇಹ ನಾನು ಬಳಸುವ ವಸ್ತು. ನಾನು ಯಾವ ಅದ್ಭುತವಾದನ್ನ ಬದುಕಿನಲ್ಲಿ ಸಾಧಿಸ್ಬೇಕು ಅಂತ ಅನ್ಕೊಂಡಿದ್ದೀನೋ ಅದಕ್ಕೆಲ್ಲಕ್ಕೂ ಇನ್ಸ್ಟ್ರುಮೆಂಟ್ ಆಗಿ ಬಳಕೆಯಾಗುವಂಥದ್ದು ದೇಹ ಅಂತ. ಅದು ಭಾರತೀಯ ಆಧ್ಯಾತ್ಮದ ಪರಿಕಲ್ಪನೆ. ಸುಮ್ಮನೆ ಯೋಚನೆ ಮಾಡಿ, ನಾನು ಅಂತ ನಾನು ಇಲ್ಲಿ ತೋರಿಸ್ಕೊಳ್ತೀನಲ್ಲ, ಯಾರಾದ್ರೂ ಕೇಳಿದಾಗ ನೀನ್ ಯಾರು ಅಂತಂದಾಗ ನಾನು ಅಂತ ಹೇಳ್ತೀವಲ್ಲ, ಈ ನಾನು ಅಂತ ಹೇಳೋದು ಯಾರನ್ನ? ಈ ದೇಹವೇ ನಾನಾದ್ರೆ, ನಾನು ನನ್ನ ಕಾಲು ಇಲ್ಲ ಅಂತಂದ್ರೆ ಈ ದೇಹ ನಾನು ಚಿಕ್ಕವನಾಗಿದ್ದೀನಿ ಅಂತ ಅರ್ಥನಾ? ನನ್ನ ಕೈಗಳು ತುಂಡರಿಸಿ ಹೋದ್ರೆ ಅಥವಾ ನನ್ನ ಕಣ್ಣಿಗೇನೋ ಆದ್ರೆ, ನನ್ನ ತಲೆಗೇನೋ ಆದ್ರೆ ನಾನು ಇಲ್ಲ ಅಂತ ಅರ್ಥನ? ನಾನು ಯಾವಾಗಲೂ ಇರ್ತೀನಿ ಅಂತಂದ್ರೆ ನಾನು ಈ ದೇಹ ಅಲ್ಲ, ನಾನು ಈ ದೇಹದ ಮೂಲಕ ಕೆಲಸ ಮಾಡಿಸ್ಕೊಳ್ತಿದ್ದೀನಿ ಅಂತ ಅರ್ಥ. ನನ್ನ ಇನ್ಸ್ಟ್ರೂಮೆಂಟ್ ಅನ್ನ ಯಾವಾಗ್ಲೂ ಚೆನ್ನಾಗಿ ಇಟ್ಕೊಳ್ಬೇಕಾಗಿರೋದು ನನ್ನ ಕರ್ತವ್ಯ ಅಂತ. ಯಾರಾದ್ರೂ ಒಬ್ಬ ಹೊಲದಲ್ಲಿ ಕೆಲಸ ಮಾಡುವಂಥವನು ತನ್ನ ನೇಗಿಲನ್ನ ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ. ನೇಗಿಲು ಅವನಲ್ಲ, ಆದ್ರೆ ಅವನ ಕೆಲಸಕ್ಕೆ ಆ ನೇಗಿಲು ಇನ್ಸ್ಟ್ರೂಮೆಂಟ್. ಹಾಗೆಯೇ ನನ್ನ ಕೆಲಸಕ್ಕೆ ಈ ದೇಹ ಇನ್ಸ್ಟ್ರೂಮೆಂಟ್ ಆಗಿರುವಾಗ ಈ ದೇಹವನ್ನ ಚೆನ್ನಾಗಿ ಕಾಪಾಡಿಕೊಳ್ಳೋದು ನನ್ನ ಜವಾಬ್ದಾರಿ ಆಗ್ಬಿಡತ್ತೆ ಅನ್ನೋದು ಭಾರತೀಯ ಆಧ್ಯಾತ್ಮ ಪರಂಪರೆಯ ಒಂದು ವೈಶಿಷ್ಟ್ಯಪೂರ್ಣವಾಗಿರುವಂಥ ಸ್ವರೂಪ ಅಂತ. ಇದರ ಆಧಾರದ ಮೇಲೆ ನಮ್ಮ ಭಿನ್ನ ಭಿನ್ನ ಮಾರ್ಗಗಳು, ಅದು ದ್ವೈತ ಇರ್ಬೋದು, ಅದ್ವೈತ ಇರ್ಬೋದು, ವಿಶಿಷ್ಟಾದ್ವೈತ ಇರ್ಬೋದು, ಇವೆಲ್ಲವೂ ಕೂಡ ಇದರ ಆಧಾರದ ಮೇಲೆಯೇ ರೂಪುಗೊಂಡಿದ್ದು ಅಂತ ನಾವು ನಿಸ್ಸಂಶಯವಾಗಿ ಹೇಳ್ಬೋದು. ಇದರ ಕುರಿತಂತೆ ಹೆಚ್ಚಿನ ಆಳಕ್ಕೆ ತಿಳ್ಕೊಳ್ಬೇಕಾದಂತ ಅಗತ್ಯ ಇದೆ. ಎನಿಯೋ, ನಾನು ವಿವೇಕಾನಂದರ ಕುರಿತಂತೆ ಹೇಳೋದಾದ್ರೆ, ಸ್ವಾಮಿ ವಿವೇಕಾನಂದರು ವಿದೇಶದಲ್ಲಿ ಎಂತ ಅದ್ಭುತವಾದ ಕೆಲಸವನ್ನು ಮಾಡಿದ್ರು ಅಂತಂದ್ರೆ, ಅವರು ವಿದೇಶದಿಂದ ಖೇತ್ರಿ ಮಹಾರಾಜರಿಗೊಂದು ಪತ್ರ ಬರೀತಾರೆ. ಆ ಪತ್ರದಲ್ಲಿ ಏನ್ ಹೇಳ್ತಾರೆ ಗೊತ್ತಾ? ನಾನು ಅದಾಗ್ಲೇ ಬೀಜವನ್ನ ಈ ವಿದೇಶಿ ನೆಲದಲ್ಲಿ ನೆಟ್ಟಾಗಿದೆ, ಈ ಬೀಜ ಆಗ್ಲೇ ಗಿಡವೂ ಆಗ್ಬಿಟ್ಟಿದೆ, ಇನ್ನು ಕೆಲವೇ ವರ್ಷಗಳಲ್ಲಿ ಇದು ಹೆಮ್ಮರವಾಗಿ ಬೆಳೆಯೋದನ್ನ ನಾವು ನೋಡ್ಬೋದು ಅಂತ ಕೆಲಸ ಇಲ್ಲಾಗಿದೆ ಅಂತ ಸ್ವಾಮಿ ವಿವೇಕಾನಂದರು ಬರೀತಾರೆ. ಪ್ರಾಬಬ್ಲಿ ಥೌಸಂಡ್ ಐಲ್ಯಾಂಡ್ ಪಾರ್ಕ್ನಲ್ಲಿ ಅವರು ಮಾಡಿದ ಕೆಲಸದಂತ ಕೆಲಸದ ನಂತರ ಲಿಯಾನ್ ಲ್ಯಾಂಡ್ಸ್ಬರ್ಗ್ ತರದವರು ದೀಕ್ಷೆ ತೆಗೆದುಕೊಂಡು ಸನ್ಯಾಸಿ ಆದ ನಂತರ ವಿದೇಶದಲ್ಲಿ ಅಮೆರಿಕಾದಲ್ಲಿ ಅವರಿಗೆ ತುಂಬಾ ಧೈರ್ಯ ಬಂದ್ಬಿಟ್ಟಿತ್ತು, ಒಂದು ವಿಶೇಷವಾಗಿರುವಂತ ಕೆಲಸ ಅಮೆರಿಕಾದಲ್ಲಿ ಆಗ್ತಾ ಇದೆ ಅಂತ. ಆ ಕೆಲಸದ ನಂತರ ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಬಂದ್ರಲ್ಲ, ಭಾರತಕ್ಕೆ ಬರುವ ವೇಳೆಗೆ ಒಬ್ಬ ಹೆಣ್ಮಗಳು ಮಾರ್ಗರೆಟ್ ನೋಬಲ್ಗೆ ತಾನೂ ಭಾರತಕ್ಕೆ ಬಂದು ಕೆಲಸ ಮಾಡಬೇಕು ಅಂತ ಅನ್ನಿಸ್ಬಿಟ್ಟಿತ್ತು. ಪದೇ ಪದೇ ಸ್ವಾಮಿ ವಿವೇಕಾನಂದರಿಗೆ ಪತ್ರ ಪತ್ರ ಬರೀತಿದ್ಲು, ನಾನು ನಿಮ್ ದೇಶಕ್ಕೆ ಬರಬೇಕು, ನಾನು ಸೇವೆ ಮಾಡಬೇಕು. ಸ್ವಾಮಿ ವಿವೇಕಾನಂದರು ಆಕೆ ಪದೇ ಪದೇ ಹೇಳೋರು, ಬರ್ಬೋದು ನೀನು, ಖಂಡಿತವಾಗಿ ಬರ್ಬೋದು, ಆದ್ರೆ ಪ್ರಾಬ್ಲಮ್ ಏನು ಅಂತಂದ್ರೆ ನನ್ನ ದೇಶ ನೀನ್ ಅನ್ಕೊಂಡಂತಿಲ್ಲ. ಇಲ್ಲಿ ಮೂಢನಂಬಿಕೆ ಅಂತ ನೀವೇನ್ ಕರಿತೀರೋ ಅದಿದೆ, ಇಲ್ಲಿ ಅಜ್ಞಾನ ಇದೆ, ಇಲ್ಲಿ ನೀವು ಯಾವ್ದನ್ನ ಕೊಳಕು ಅಂತ ಕರಿತೀರೋ ಅದಿದೆ, ಇಲ್ಲಿನ ಜನ ತುಂಬಾ ಇನ್ನೋಸೆಂಟು, ಅದು ನಿಮ್ಗೆ ಸಹಿಸ್ಕೊಳ್ಳಿಕ್ ಆಗೋದಿಲ್ಲ, ಈ ಥರದ್ದೆಲ್ಲವನ್ನು ಬರೆದು ಸ್ವಾಮೀಜಿ ಪದೇ ಪದೇ ಡಿನೈ ಮಾಡ್ತಿದ್ರು. ಆದ್ರೂ ಆಕೆ ಬರಲೇಬೇಕು ಅಂತ ಹಠ ಹಿಡಿದಾಗ ಸ್ವಾಮೀಜಿ ಏನಂತ ಉತ್ತರ ಬರೆದ್ರು ಗೊತ್ತಾ? ಬಾ, ನೀನ್ ಬರ್ಬಹುದು, ಆದ್ರೆ ಒಂದೇ ಒಂದು ಕಂಡೀಷನ್, ನನ್ನ ದೇಶವಾಸಿಗಳ ಬಗ್ಗೆ ನಾನು ಇನ್ನು ಒಂದೇ ಒಂದು ಕೆಟ್ಟ ಮಾತು ಕೇಳಲಿಕ್ಕೂ ಇಚ್ಛೆ ಪಡಲ್ಲ, ನನ್ನ ಜನರನ್ನ ಬೈಯೋದಿಲ್ಲ ಅಂತ ನೀನು ಮಾತು ಕೊಡೋದಾದ್ರೆ ನೀನು ಬರ್ಬೋದು ಅಂತ. ಇದು ಈ ಮನುಷ್ಯನ ಅಖಂಡವಾಗಿರುವಂತ ಪ್ರೀತಿ ಅಂತ ನನಗೆ ಯಾವಾಗ್ಲೂ ಅನ್ಸತ್ತೆ. ಇಂಥ ಸ್ವಾಮಿ ವಿವೇಕಾನಂದರು ನಿವೇದಿತಾನ ಭಾರತಕ್ಕೆ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದು ಮಾರ್ಗರೆಟ್ ನೋಬಲ್ ಅನ್ನ, ಅವಳು ಸಾವಿರದ ಎಂಟುನೂರ ತೊಂಬತ್ತೆಂಟಕ್ಕೆ ಬರ್ತಾಳೆ. ಬಂದ ನಂತರ ಅವಳನ್ನ ಒಂದು ದಿನ ಮಾರ್ಚ್ ಇಪ್ಪತ್ತೈದಕ್ಕೆ, ಅದೇ ವರ್ಷ ಮಾರ್ಚ್ ಇಪ್ಪತ್ತೈದಕ್ಕೆ ಅವಳನ್ನ ಬೇಲೂರು ಮಠದ ಶ್ರೈನಿಗೆ ಕರ್ಕೊಂಡೋಗಿ ಆ ಶ್ರೈನಲ್ಲಿ ಕೂರಿಸಿ ಅವಳಿಗೆ ದೀಕ್ಷೆಯನ್ನ ಕೊಟ್ಟು ರಾಮಕೃಷ್ಣ ಮಂತ್ರದಿಂದ ಅವಳನ್ನ ಪುನೀತಗೊಳಿಸಿ ಅವಳಿಗೆ ಹೇಳ್ತಾರೆ, ಇನ್ಮುಂದೆ ನಿನ್ನ ಹೆಸರು ಮಾರ್ಗರೆಟ್ ನೋಬಲ್ ಅಲ್ಲ, ನೀನು ಭಾರತದಲ್ಲಿ ಕೆಲಸ ಮಾಡುವಾಗ ನಿನ್ನ ಹೆಸರು ಇನ್ಮುಂದೆ ನಿವೇದಿತಾ ಅಂತಾಗುತ್ತೆ. ತಾಯಿ ಭಾರತಿಗೆ ನಿವೇದನೆಯಾಗಿರುವ ಪುಷ್ಪ ನೀನಾಗಬೇಕು ಅಂತ ನನ್ನ ಅಪೇಕ್ಷೆ ಅಂತ ಸ್ವಾಮಿ ವಿವೇಕಾನಂದರು ಅವಳಿಗೆ ಹೇಳ್ತಾರೆ. ಹೀಗೆ ಆಕೆ ಭಾರತದ ಸೇವೆಗೆ ಸಜ್ಜಾಗೋದು. ಎಷ್ಟರ ಮಟ್ಟಿಗೆ ಆಕೆ ಸೇವೆ ಅಂತಂದ್ರೆ, ಬಹುಶಃ ನಾನು ಒಂದೇ ಮಾತಲ್ಲಿ ಹೇಳ್ಬೋದು, ಸಮಯದ ಮಿತಿಯಿಂದ ನನಗೆ ಅಕ್ಕ ಅಂತಂದ್ರೆ ಭಯಂಕರವಾದ ಪ್ರೀತಿ. ಆಕೆ ಭಾರತಕ್ಕೆ ಮಾಡಿರುವ ಕೆಲಸವನ್ನ ನೋಡಿ ಪ್ರೀತಿ ಅನ್ಸೋದಷ್ಟೇ. ಆಕೆ ಎಷ್ಟರ ಮಟ್ಟಿಗೆ ಭಾರತದ ಸೇವೆ ಮಾಡಿದ್ಲು ಅಂತಂದ್ರೆ, ಒಂದ್ಸಲ ತನ್ನ ಶಾಲೆಯ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೋಸ್ಕರ ಕಟ್ಟಿದ ಶಾಲೆಯಲ್ಲಿ ಮಕ್ಕಳಿಗೆ ಪ್ರಶ್ನೆ ಕೇಳ್ತಾಳೆ, ಭಾರತದ ರಾಣಿ ಯಾರು ಅಂತ. ನಾನಾಗ್ಲಿ ನೀವಾಗ್ಲಿ ಈ ಪ್ರಶ್ನೆಗೆ ಉತ್ತರ ಏನಂತ ಕೊಡ್ತೀವಿ ಹೇಳಿ? ಭಾರತದ ರಾಣಿ ಅಂತಂದ್ರೆ ನಾವು ಕ್ವೀನ್ ಎಲಿಜಬೆತ್ ಅಂತ ಅವತ್ತಿನ ದಿನಗಳಲ್ಲಿ ಹೇಳ್ಬೋದಿತ್ತಲ್ಲ, ಹಾಗೆ ಹೇಳಿದ್ರು ಮಕ್ಕಳು. ಅಕ್ಕ ಹೇಳ್ತಾಳೆ, ಛೀ, ಕ್ವೀನ್ ಎಲಿಜಬೆತ್ತು ಬ್ರಿಟನ್ನಿನ ರಾಣಿ, ಭಾರತದ ರಾಣಿ ಅಂತಂದ್ರೆ ಅದು ಸೀತೆ, ಅದು ಸಾವಿತ್ರಿ ಅಂತ ಹೇಳಿ ಅವರ ಬಗ್ಗೆ ಮಕ್ಕಳಿಗೆ ಹೇಳುವಂತ ಪ್ರಯತ್ನ ಮಾಡಿದವಳು ಅಕ್ಕ. ಒಂದಷ್ಟು ಜನ ಕ್ರಿಕೆಟ್ ಆಟ ಆಡ್ತಾ ಇದ್ದೀವಿ ಅಕ್ಕ, ನೀನ್ ಬಂದು ಗೆದ್ದವರಿಗೆ ಟ್ರೋಫಿ ಕೊಡಬೇಕು ಅಂತಂದಾಗ ಅಕ್ಕ ಕಾರ್ಯಕ್ರಮದ ನಡುವಿಂದ ಎದ್ದು ಬಂದ್ಲು, ನಾನು ಕೊಡೋದಿಲ್ಲ, ನೀವು ದೇಸಿ ಕ್ರೀಡೆಗಳನ್ನು ಆಡಿ ನನಗೆ ಟ್ರೋಫಿ ಕೊಡಲಿಕ್ಕೆ ಕರೆಲಿದ್ರೆ ಆಗ ಬರ್ತೀನಿ ಅಂತ. ಮುಂದೆ ಅದೇ ವಿದ್ಯಾರ್ಥಿಗಳು ದೇಸಿ ಆಟಗಳನ್ನು ಆಡಿಸಿ ಅಕ್ಕನ ಹತ್ರ ಟ್ರೋಫಿ ತೆಗೆದುಕೊಳ್ತಾರೆ. ಇದು ಅಕ್ಕ ಭಾರತೀಯರೊಳಗೆ ದೇಶ ಪ್ರೇಮವನ್ನು ತುಂಬಿದ ರೀತಿ. ಕೊನೆಗೆ ಈ ದೇಶದ ಯಾವುದಾದ್ರೂ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಬಂಧಪಟ್ಟ ಪುಸ್ತಕ ಬಂದು ಭಾರತದ ಸ್ವಾತಂತ್ರ್ಯ ಹೋರಾಟಗಾರರ ಪಟ್ಟಿ ಮಾಡಿ ಅದರಲ್ಲಿ ಅಕ್ಕ ನಿವೇದಿತೆಯ ಹೆಸರಿಲ್ಲ ಅಂತಂದ್ರೆ ಆ ಪಟ್ಟಿ ಅಪೂರ್ಣ ಅಂತ ನಾನು ಕರಿತೀನಿ. ಯಾಕೆ ಅಂತಂದ್ರೆ ಈ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೂ ಅಕ್ಕನ ಕೊಡುಗೆ ಅಪಾರ.
ಅಕ್ಕನಂತೆ ಮತ್ತೊಬ್ಬ ಹೆಣ್ಮಗಳು. ನಾನು ಇವತ್ತಿನ ಪ್ರಶ್ನೆನ ನಿಮ್ಮ ಮುಂದೆ ಇಡ್ತೀನಿ, ಎಕ್ಸರ್ಸೈಸ್ ಹೇಳ್ಕೊಡೋಕ್ಕಿಂತ ಮುಂಚೆ. ಅಕ್ಕನಂತೆ ಮತ್ತೊಬ್ಬ ಹೆಣ್ಣು ಮಗಳು ಈ ದೇಶಕ್ಕೆ ತುಂಬಾ ಕೆಲಸ ಮಾಡಿದ್ಲು. ಜೋಸೆಫಿನ್ ಮ್ಯಾಕ್ಲಾಯ್ಡ್ ಅಂತ ಹೆಸರು ಆಕೆದು. ಜೋಸೆಫಿನ್ ಮ್ಯಾಕ್ಲಾಯ್ಡ್ ಅಮೆರಿಕಾದ ಈ ಹೆಣ್ಣು ಮಗಳು ಸ್ವಾಮಿ ವಿವೇಕಾನಂದರ ಪರಮಭಕ್ತೆ. ವಿವೇಕಾನಂದರಿಗಿಂತ ಬಹಳ ದೊಡ್ಡವಳು ಆಕೆ. ಆ ಆಶ್ರಮದ ಸಾಧುಗಳನ್ನೆಲ್ಲ ಆಕೆ ಪುಟ್ಟ ಮಕ್ಕಳಂತೆ ನೋಡ್ತಿದ್ಲು. ಆ ಪರಿಯ ಅಷ್ಟು ಜೀ ವಯಸ್ಸಿನಲ್ಲಿ ಅಷ್ಟು ದೊಡ್ಡವರು, ಆದರೆ ಅವ್ರಿಗೆ ಇವ್ರ ಮೇಲೆ ಎಷ್ಟು ಪ್ರೀತಿ, ಭಾರತದ ಮೇಲೆ ಎಷ್ಟು ಪ್ರೀತಿ ಅಂತಂದ್ರೆ ತನ್ನ ಇಡೀ ದೇಶವನ್ನ, ಮನೆ ಪರಿವಾರ ಎಲ್ಲವನ್ನೂ ಬಿಟ್ಟು ಭಾರತಕ್ಕೆ ಬಂದು ಈ ನಾಡಿನ ಸೇವೆ ಮಾಡ್ತಾ ಇದ್ಲು. ಯಾತಕ್ಕೆ ಯಾತಕ್ಕೆ ಅಂತಂದ್ರೆ ಸ್ವಾಮಿ ವಿವೇಕಾನಂದರಿಗೆ ಆಕೆ ಒಂದು ಪ್ರಶ್ನೆ ಕೇಳಿದ್ಲು. ಆ ಪ್ರಶ್ನೆಗೆ ವಿವೇಕಾನಂದರು ಒಂದು ಉತ್ತರ ಕೊಟ್ಟರು. ಆ ಉತ್ತರದ ಕಾರಣಕ್ಕೆ ಪ್ರಶ್ನೆ ಏನು ಅಂತ ನಾನು ಹೇಳ್ತೀನಿ, ಉತ್ತರ ಏನು ಅಂತ ನೀವು ಹೇಳಬೇಕು. ಆಕೆ ಕೇಳಿದ ಪ್ರಶ್ನೆ ಏನು ಅಂತಂದ್ರೆ, Swami Vivekananda, how best can I serve you or how best can I help you? ನಾನು ನಿಮಗೆ ಅತ್ಯುತ್ತಮವಾಗಿ ಸೇವೆ ಮಾಡಬೇಕು ಅಂತಂದ್ರೆ ಏನ್ ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ಲು. ವಿವೇಕಾನಂದರು ಎರಡೇ ಪದಗಳ ಉತ್ತರ ಕೊಟ್ಟರು. ಆ ಎರಡು ಪದಗಳ ಉತ್ತರ ಅವಳ ಹೃದಯವನ್ನು ಹೆಂಗ್ ತಿವಿತು ಅಂತಂದ್ರೆ ಆಕೆ ತನ್ನ ದೇಶ ಬಿಟ್ಟು ಭಾರತಕ್ಕೆ ಓಡ್ ಬಂದ್ಲು. ಆ ಉತ್ತರ ಏನಾಗಿತ್ತು ಇವತ್ತು ಯೋಚನೆ ಮಾಡಿ. ಬರೀ ಯೋಚನೆ ಮಾಡಬೇಡಿ, ಬಹುಶಃ ಇಂಟರ್ನೆಟ್ ಅಲ್ಲಿ ಹುಡುಕಿದ್ರೋ, ಗ್ರಾಕಿಗೆ ಕೇಳಿದ್ರೋ ಗೊತ್ತಾಗ್ಬಿಡುತ್ತೇನೋ, ಚಾಟ್ ಜಿ ಪಿ ಟಿ ಹೇಳ್ಬಿಡುತ್ತೇನೋ. ಬಟ್ ಸ್ವಲ್ಪ ಅದರ ಹಿಂದೆ ಮುಂದೆ ಓದಿ ವಿವೇಕಾನಂದರ ಪುಸ್ತಕ ಇಟ್ಕೊಂಡು ಬಹಳ ಮಜಾ ಬರುತ್ತೆ. ಉತ್ತರ ಯಾರು ಹೇಳ್ತಾರೋ ಅವರಿಗೆ ಬಹುಮಾನ ಅಂತ ಏನ್ ಕೊಡ್ತಿದೀವಿ ಗೊತ್ತಾ? ವಿವೇಕಾನಂದರ ಬದುಕಿನ ಒಂದು ಪುಸ್ತಕ, ಸ್ವಾಮಿ ವಿವೇಕಾನಂದರ ಭವ್ಯ ವ್ಯಕ್ತಿತ್ವ ಮತ್ತು ದಿವ್ಯ ಸಂದೇಶ. ಈ ಪುಸ್ತಕ ರಾಮಕೃಷ್ಣಾಶ್ರಮ ಮೈಸೂರಿನಿಂದ ಪ್ರಕಾಶಿತಗೊಂಡಿರುವಂಥ ಪುಸ್ತಕ ಇದು. ಜೊತೆಗೆ ಸ್ವಾಮಿ ವಿವೇಕಾನಂದರ ಒಂದು ಅದ್ಭುತವಾದ ಚಿತ್ರ. ಯಾವ ಚಿತ್ರ ನಾನು ಹೈಸ್ಕೂಲ್ನಲ್ಲಿ ಓದುವಾಗ ನನ್ನನ್ನು ತುಂಬ ಅಟ್ರಾಕ್ಟ್ ಮಾಡಿತ್ತು. ಪರಿವ್ರಾಜಕರಾಗಿ ಸ್ವಾಮೀಜಿ ತಿರುಗಾಡ್ತಾ ಇರುವಾಗ ಅವ್ರ ಚಿತ್ರ ನನಗೆ ಒಳ್ಳೆ ಫೋಟೋ ಸಿಕ್ತು. ಒಳ್ಳೆ ಕಾರ್ಡ್ ಶೀಟಲ್ಲಿ ಪ್ರಿಂಟ್ ಮಾಡಿರುವಂಥ ಫೋಟೋ. ಈ ಫೋಟೋ ನೀವು ಕಾರ್ಡ್ ನಿಮ್ಮ ಕಬೋರ್ಡ್ ಮೇಲೆ ಮೆತ್ತಿಸ್ಕೊಳ್ಬೋದು, ನೀವು ಎಲ್ಲಿ ಹೋಗ್ತೀರೋ ಅಲ್ಲಿ ಇಟ್ಕೊಳ್ಬೋದು, ಹೇಗಾದರೂ ಮಾಡ್ಕೋಬೋದು. ಅಷ್ಟು ಸುಂದರವಾದ ಚಿತ್ರ. ಜೊತೆಗೆ ನಿಮಗೆ ಪುಸ್ತಕ ಓದಬೇಕಾದ್ರೆ ಆ ಪುಸ್ತಕದಲ್ಲಿ ಇಡ್ಲಿಕ್ಕೆ ಒಂದು ಬುಕ್ ಮಾರ್ಕರ್ ಇದೆ. ಅದ್ರ ಜೊತೆಗೆ ನಾನು ಹೇಳಿದ್ದಲ್ಲ, ಒಂದು ಸುಂದರವಾದ ಸ್ವಾಮಿ ವಿವೇಕಾನಂದರ ಬ್ಯಾಡ್ಜ್ ಇದೆ. ನೀವು ಎದೆ ಮೇಲೆ ಹಾಕೊಂಡು ತಿರುಗಾಡ್ಬೋದು. ನಾನು ವಿವೇಕಾನಂದರ ಹುಡುಗ, ನಾನು ವಿವೇಕಾನಂದರ ಹುಡುಗಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ನಾನು ಇವತ್ತು ನಿಮಗೆ ಒಂದಷ್ಟು ಯೋಗವನ್ನ ಹೇಳ್ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಗೊತ್ತಿದೆ, ಬಹಳ ಜನ ಮಾಡ್ತಿದ್ದೀರಾ. ನನಗೆ ಕಳಿಸ್ಕೊಡ್ತಾ ಇರುವಂತ ಬಹಳ ಜನ ವಿದ್ಯಾರ್ಥಿಗಳೇ ಇದ್ದಾರೆ, ಯಂಗ್ ಹುಡುಗರಿದ್ದಾರೆ. ಬಹಳ ಸಂತೋಷದ ಸಂಗತಿ. ಅವರೆಲ್ಲರೂ ಕೂಡ ಕೆಲವರು ಯೋಗ ಮಾಡ್ತಾ ಇರುವಂತವರು. ನಾನು ನಿನ್ನೆ ಹೇಳ್ಕೊಟ್ಟಿದ್ದು ಸ್ವಲ್ಪ ಕಠಿಣ ಅಂತ ಅನ್ಕೊಂಡಿದ್ದೆ, ಆದ್ರೆ ನಿನ್ನೆ ಮಾಡಿದ್ದನ್ನೂ ಕೂಡ ಕೆಲವು ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತಂದ್ರೆ I am very happy. ಸ್ವಾಮಿ ವಿವೇಕಾನಂದರು ನಿಮ್ಗಿನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ.
ನಾವು ವಜ್ರಾಸನ ಬಹುತೇಕರಿಗೆ ಗೊತ್ತು. ನಾನು ಏನ್ ಕೂತಿದ್ದೀನೋ ಇದನ್ನು ಸಿದ್ಧಾಸನ ಅಂತ ಕರೀತಾರೆ. ನಾವು ಕಾಲುಗಳನ್ನ ಎಲ್ಲೂ ಕ್ರಾಸ್ ಮಾಡದೆ ಸಹಜವಾಗಿ ಕೂತ್ಕೋತೀವಿ. ಸುದೀರ್ಘ ಕಾಲ ಧ್ಯಾನಾಭ್ಯಾಸ ಮಾಡುವವರಿಗೆ ಇದು ತುಂಬಾ ಅನುಕೂಲ ಆಗತ್ತೆ. ಅದನ್ನ ಬಿಟ್ರೆ ನೀವು ವಜ್ರಾಸನದಲ್ಲಿ ಕೂತ್ಕೊಳ್ಳೋದಿದೆಯಲ್ಲ, ಬಹಳ ವಿಶೇಷವಾದ್ದು. ಎರಡೂ ಕಾಲುಗಳನ್ನ ಆ ನಮ್ಮ ಪಾದಗಳೇನಿವೆ ಕ್ರಾಸ್ ಆಗುತ್ತೆ. ಹೀಗೆ ಪಾದಗಳು ಒಂದರ ಮೇಲೆ ಒಂದು ಬಂದು ಕೂತ್ಕೊಳ್ಳುತ್ತೆ. ನಾವು ಎರಡೂ ಮೊಳಕಾಲುಗಳನ್ನ ಹೀಗೆ ಜೋಡಿಸಿ ಹೀಗೆ ಕೂತ್ಕೋಬೇಕು. ನಮ್ಮ ಬೆನ್ನು ಈ ಹಿಂಭಾಗ ಅದು ಪಾದಗಳ ಮೇಲೆ, ಪಾದಗಳ ಹಿಮ್ಮಡಿ ಮೇಲೆ ಬರುತ್ತೆ. ನಮ್ಮ ಸೊಂಟ, ಬೆನ್ನು, ಕುತ್ತಿಗೆ ಇವಿಷ್ಟೂ ಕೂಡ ನೇರವಾಗಿರುವಂತೆ ಇರಬೇಕು. ಹಾಗೆ ನಾವು ಕೂತ್ಕೋಬೇಕು. ನಿಮ್ಗೆ ಈಗ ನೋಡ್ಲಿಕ್ಕೆ ಬಹಳ ಸುಲಭ ಅಂತ ಅನ್ಸುತ್ತೆ, ಆದರೆ ಕೂತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ನೋಡಿ. ಕಣ್ಣುಗಳು ನೇರವಾಗಿ ನೋಡ್ತಾ ಇರಲಿ. ನೀವು ಕೂತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ ತಕ್ಷಣ ಕಾಲು ಕಷ್ಟ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಸ್ವಲ್ಪ ಹೊತ್ತು ಹತ್ತು ಸೆಕೆಂಡು ಇಪ್ಪತ್ತು ಸೆಕೆಂಡ್ ಆಗ್ತಿದ್ದಂತೆ ಕಾಲು ಬಿಟ್ಬಿಡೋಣ, ಎದ್ದು ಬಿಡೋಣ ಅಂತ ಅನ್ಸುತ್ತೆ. ಸುದೀರ್ಘವಾದ ಅಭ್ಯಾಸ ಮಾಡೋದಿದೆಯಲ್ಲ, ಇದು ಕಾಲಿಗೆ ಶಕ್ತಿಯನ್ನು ಕೊಡುತ್ತೆ. ಎಷ್ಟು ಹೊತ್ತು ಸಾಧ್ಯವೋ ಅಷ್ಟು ಹೊತ್ತು ಕೂತ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡೋಣ. ಮೇ ಬಿ ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ, ಅಥವಾ ಸುದೀರ್ಘವಾಗಿ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಯಾರ ಜೊತೆ ಆದರೂ ಮಾತನಾಡ್ಲಿಕ್ಕೆ ಕೂತ್ಕೋತೀನಿ ಅಂತಂದ್ರೆ ನಾನು ಹೀಗೆ ಕೂತ್ಕೊಳ್ಳೋದನ್ನ ಅಭ್ಯಾಸ ಮಾಡಿದ್ರೆ ಇದು ಕಾಲಿಗೆ ಬೇಕಾದ ಸ್ಟ್ರೆಚ್ ಅನ್ನು ಕೊಡುತ್ತೆ, ಕಾಫ್ ಮಸಲ್ಸು ಇದಕ್ಕೆಲ್ಲ ಸ್ಟ್ರೆಂತ್ ಅನ್ನು ಕೊಡುತ್ತೆ ಮತ್ತು ಈ ಬೆನ್ನ ಮೂಳೆ ಸ್ಟ್ರಾಂಗ್ ಆಗ್ಲಿಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಹೀಗೆ ಕೂತಾಗ ನಾವು ಹೀಗೆ ಕೂತ್ಕೊಳ್ಳಿಕ್ಕೆ ಆಗದೇ ಇಲ್ಲ, ನಾವು ಸ್ಟ್ರೇಟ್ ಆಗೇ ಕೂತ್ಕೊಳ್ಬೇಕಾದ ಅನಿವಾರ್ಯತೆ ಬರುತ್ತೆ. ಆಗ ಬೆನ್ನು ಮೂಳೆ ಕೂಡ ಸ್ಟ್ರಾಂಗ್ ಆಗಿರುತ್ತೆ. ನಾಳೆ ನೀವು ನಮಗೆ ವಿಡಿಯೋ ಮಾಡಿ ಕಳಿಸುವಾಗ ಬಹಳ ಸಿಂಪಲ್ ಇರ್ಬೋದು, ಆದರೆ ಜೀವನದಲ್ಲಿ ಅಭ್ಯಾಸ ಮಾಡುವಾಗ ಇದನ್ನು ಸುದೀರ್ಘ ಕಾಲ ಕೂತ್ಕೊಳ್ಳುವಂಥ ಅಭ್ಯಾಸ ಮಾಡೋದು ಒಳ್ಳೆಯದು. ನಾನು ಇಷ್ಟು ದಿನ ಹೇಳ್ಕೊಟ್ಟಿದ್ದಿದೆಯಲ್ಲ, ಅದರಲ್ಲಿ ಏನು ಸೂರ್ಯ ನಮಸ್ಕಾರ ಬಿಟ್ಟರೆ ಇನ್ನೆಲ್ಲವೂ ಕೂಡ gym exercises, body mass exercises. ಅದರಲ್ಲಿ ಎಷ್ಟು ನಂಬರ್ಸ್ ಜಾಸ್ತಿ ಮಾಡ್ತೀವೋ ಅಂತ ಕೌಂಟ್ ಮಾಡ್ತೀವಿ. ಇದರಲ್ಲಿ ಎಷ್ಟು ಸುದೀರ್ಘ ಕಾಲ ನಾವು ಒಂದು ಆಸನವನ್ನ ಸಸ್ಟೈನ್ ಮಾಡ್ತೀವೋ ಅಂತ ಕೌಂಟ್ ಮಾಡ್ತೀವಿ. ಅದನ್ನ ಯೋಗಾಸನ ಅಂತ ಕರೆಯಲಾಗುತ್ತೆ. ಯೋಗಾಸನದಲ್ಲಿ ಮನಸ್ಸನ್ನ ಶಾಂತ ಸ್ಥಿತಿಗೆ ಕಳಿಸುವಂತ ಕಳಿಸುವಂಥದ್ದು ಮುಖ್ಯ. ಹೀಗಾಗಿ ಹೀಗೆ ಕೂತಾಗ ಸುಮ್ಮನೆ ಕೂತ್ಕೋಬೇಡಿ, ಉಸಿರನ್ನ ನಿಧಾನವಾಗಿ ಸುದೀರ್ಘವಾಗಿ ತೆಗೆದುಕೊಳ್ಳುವ, ಸುದೀರ್ಘವಾಗಿ ಹೊರಹಾಕುವಂತ ಒಂದು ಅಭ್ಯಾಸ ಮಾಡಿ. ನಿಧಾನವಾಗಿ ನೀವು ಉಸಿರನ್ನು ತೆಗೆದುಕೊಂಡಾಗ ನಮ್ಮ ಲಂಗ್ಸ್ಗೆ ಉಸಿರು ಹೆಚ್ಚು ತುಂಬಿಕೊಳ್ಳುತ್ತೆ. ಅಷ್ಟನ್ನೂ ಹೊರಗೆ ಹಾಕುವಂಥ ಪ್ರಯತ್ನ ಮಾಡಿದಾಗ ಈ ಲಂಗ್ಸ್ನ ಎಕ್ಸ್ಪ್ಯಾನ್ಷನ್ ಜಾಸ್ತಿ ಆಗೋದನ್ನ ನೀವು ಅನುಭವಿಸ್ತೀರಾ. ಈ ಪ್ರಯತ್ನ ಮಾಡ್ತಾ ಮಾಡ್ತಾ ಇಡೀ ದೇಹ ಈ ಕಾರಣಕ್ಕೋಸ್ಕರ ಮನಸ್ಸು ಶಾಂತಗೊಳ್ಳುತ್ತೆ, ದೇಹದಲ್ಲಿ ಪ್ರಾಣಶಕ್ತಿ ಚೆನ್ನಾಗಿ ಹರಿಯುತ್ತೆ ಅಂತ ಹೇಳ್ತಾರೆ. ನಾನು ನಿರಂತರವಾಗಿ ಅಭ್ಯಾಸ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಇದಾದ ನಂತರ ನಿಮಗೆ ಮುಂದಿನ ಹಂತಕ್ಕೆ ಹೋಗಬೇಕು ಅಂತಾದರೆ ನೀವು ಈ ದೇಹವನ್ನು ಸ್ವಲ್ಪ ಸ್ಟ್ರೆಚ್ ಮಾಡಿ, ಬಹುಶಃ ಬೆನ್ನನ್ನು ಮುಂದಕ್ಕೆ ತಳ್ಳಿದ್ರೆ ಬಾಡಿ ಮುಂದಕ್ಕೆ ಹೋಗುತ್ತೆ. ನಿಮ್ಮ ದೇಹವನ್ನು ಹೀಗೆ ಬಗ್ಗಿಸ್ತಾ ನಿಮ್ಮ ಹಣೆಯನ್ನ ನೆಲಕ್ಕೆ ತಾಕಿಸುವಂತ ಪ್ರಯತ್ನ ಮಾಡಿ.
ನೀವು ಇದನ್ನು ಅಭ್ಯಾಸ ಮಾಡ್ತಾ ಹೋದಂತೆ ನಿಮ್ಗೆ ಗೊತ್ತಾಗುತ್ತೆ ಈ ಬೆನ್ನಿನ ಈ ಭಾಗ ಎಷ್ಟು ಸ್ಟ್ರೆಚ್ ಆಗುತ್ತೆ ಅಂತಂದ್ರೆ ನಿಮ್ಗೊಂಥರ ಆನಂದ ಅಂತ ಅನ್ಸುತ್ತೆ. ನಾವು ಮೈಕೈ ನೋವು, ಬೆನ್ನು ನೋವು ಅಂತೆಲ್ಲ ಹೇಳ್ತಿರ್ತೀವಲ್ಲ, ಸ್ವಲ್ಪ ಹೊತ್ತು ಇದರಲ್ಲಿರುವಂಥ ಅಭ್ಯಾಸ ಮಾಡೋಣ. ಇರುವಾಗಲೂ ಕೂಡ ಉಸಿರನ್ನು ನಿಧಾನವಾಗಿ ಆಡುವಂತೆ ಪ್ರಾಕ್ಟೀಸ್ ಮಾಡೋಣ. ನನಗನ್ಸುತ್ತೆ ನೇರವಾಗಿ ಹಣೆಯನ್ನು ತಾಕ್ಸೋದು ಬಹಳ ಕಷ್ಟ, ಇದು ಸ್ವಲ್ಪ ಜಾಸ್ತಿ ಮುಂದಕ್ಕೆ ಬಂದ್ಬಿಟ್ಟಿರುತ್ತಲ್ಲ. ಹೀಗಾಗಿ ನಾವು ನಿರಂತರವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮುಟ್ಟಿಸಿ, ಆದರೆ ಉಸಿರಿನ ಮೇಲೆ ಚೆನ್ನಾಗಿ ಗಮನ ಇಡಿ. ಒಳ್ಳೆ ಉಸಿರು ನಿಧಾನವಾಗಿ ತಗೋತೀವಿ ಅಂತಾದ್ರೆ ಅದು ನಿಜಕ್ಕೂ ಶಕ್ತಿ ಕೊಡುತ್ತೆ. Let me show again. ನೀವು ಇದನ್ನ ಎಳೆದು, ಬೆನ್ನನ್ನು ಎಳೆದು ಕತ್ತನ್ನು ಹೀಗೆ ಮುಂದೆ ಮಾಡ್ಕೊಳ್ತಾ ಹೋಗಿ, ಆನಂತರ ಇಲ್ಲಿಗೆ ಬಂದ್ಮೇಲೆ ಹಣೆಯನ್ನು ನಿಧಾನಕ್ಕೆ ಮುಟ್ಟಿಸಿ, ಹಣೆಯೊಂದಿಗೆ ನಿಮ್ಮ ಮೂಗು ಕೂಡ ನೆಲವನ್ನು ತಾಕತ್ತೆ. ಆಗೊಂದು ಅಪರೂಪದ ಅನುಭವ ಆಗುತ್ತೆ, ವಿಶೇಷವಾದ ಶಕ್ತಿ. ಬಹಳ ಹೊತ್ತು ಇರ್ಲಿಕ್ಕಾಗೋದಿಲ್ಲ. ಇದರ ಜೊತೆಗೆ ಇದು ಶಂಖಾಸನ ಅಂತ ಕರೀತಾರೆ. ದೂರದಿಂದ ನೋಡ್ಲಿಕ್ಕೆ ಶಂಖದ ಸ್ವರೂಪದಲ್ಲಿದೆ. ಇದು ಬಿಟ್ರೆ ಮತ್ಸ್ಯಾಸನ ಅಂತ ಮತ್ತೊಂದಿದೆ. ಈ ಸ್ಥಿತಿಯಲ್ಲಿ ಏನಿದೆಯೋ ಹೀಗೆ ಹಿಂದೆ ಮಲ್ಕೊಳ್ತಾರೆ. ನಾನು ಮಾಡ್ತೀನಿ ಅದನ್ನ. ಆದರೆ ಸದ್ಯಕ್ಕೆ ಈ ಎರಡು ಎಕ್ಸರ್ಸೈಸ್ ಅನ್ನ ನೀವು ಮಾಡಿ. ಮಲ್ಕೊಂಡು ಕತ್ತಿನ ಮೇಲೆ ಇಡೀ ದೇಹದ ಭಾರವನ್ನು ಹಾಕ್ತಾರೆ. ದೇಹ ಈ ಬಾಡಿ ಈ ಕಾಲ್ಗಳ ಮೇಲೆ ಮತ್ತು ಕತ್ತಿನ ಮೇಲೆ ನಿಂತಿರುತ್ತೆ. ಒಂಥರ ಪ್ಲ್ಯಾಂಕ್ ಅನ್ನ ಉಲ್ಟಾ ಮಾಡದಂತೆ ಅಂತ ಕರಿಬೋದು. ಆ ಥರದ ಒಂದು ಒಳ್ಳೆಯ ಅನುಭವವನ್ನು ಅದು ಕೊಡುತ್ತೆ. ಈ ಎಕ್ಸರ್ಸೈಸ್ಗಳನ್ನು ಸುದೀರ್ಘ ಕಾಲ ಇರುವಂಥ ಅಭ್ಯಾಸ ಮಾಡಿ. ಸಾಧ್ಯವಾದರೆ ನಾಳೆ ವಿಡಿಯೋ ಮಾಡಿ ಕಲಿಸು ಕಳಿಸುವಾಗ ಈ ವಜ್ರಾಸನದಲ್ಲಿ ಎಷ್ಟೊತ್ತು ಕೂತ್ಕೊಂಡೆ ಅಂತ ಕಳಿಸ್ಕೊಡಿ ನೋಡೋಣ. ಬಹುಶಃ ನನಗೂ ನಿನಗೂ ನಿಮಗೂ ಕಾಂಪೀಟ್ ಮಾಡ್ಲಿಕ್ಕೆ ಆಗುತ್ತಾ ಅಂತ. ನಾನೊಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕೂತ್ಕೊಳ್ಬಲ್ಲೆ. ಆಮೇಲೆ ಸ್ವಲ್ಪ ಆಸನ ಚೇಂಜ್ ಮಾಡ್ತೀನಿ ನಾನು. ಕಾಲುಗಳನ್ನು ಒಂದೇ ಕಡೆ ನೀವು ಎಳ್ಕೊಂಡ್ರೆ ಈ ಕಾಲಿನ ಪೇನ್ ಎಲ್ಲ ಬಹಳ ರಿಲೀವ್ ಆಗುತ್ತೆ. ಒಂದೇ ಕಡೆ ನೀವು ಹೀಗೆ ಎಳ್ಕೊಳ್ತಾ ಹೋದಂತೆ ಯಾವುದನ್ನ ಕಾಲು ಒತ್ತಿಸ್ಕೋಬೇಕು ಅಂತ ನಿಮ್ಗೆ ಅನ್ನಿಸ್ತಿರುತ್ತೋ ಅದು ಒತ್ತಿಸಿಕೊಂಡಿದ್ದಕ್ಕಿಂತ ಹೆಚ್ಚು ಆನಂದವನ್ನ ಈ ಸ್ಟ್ರೆಚ್ ಕೊಡುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ನಿನ್ನೆ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಾಯ್ತು. ನಿವೇದಿತಾ ಸಾವಿರದ ಎಂಟುನೂರ ತೊಂಬತ್ತೆಂಟು ಮಾರ್ಚ್ ಇಪ್ಪತ್ತೈದಕ್ಕೆ ದೀಕ್ಷೆ ತೆಗೆದುಕೊಂಡು ಸ್ವಾಮಿ ವಿವೇಕಾನಂದರ ಹತ್ರ. ಎರಡನೇದು ಇವತ್ತು ನಾನು ಪ್ರಶ್ನೆ ಕೇಳಿ ಆಯ್ತು, Josephine MacLeod, how best can I serve you ಅಂತ ಸ್ವಾಮಿ ವಿವೇಕಾನಂದರನ್ನು ಕೇಳಿದಾಗ ವಿವೇಕಾನಂದರು ಎರಡು ಪದಗಳ ಒಂದು ಉತ್ತರವನ್ನು ಕೊಟ್ಟರು. ಏನ್ ಉತ್ತರ ಅಂತ ಹೇಳಿ, ಬರೀ ಉತ್ತರವನ್ನು ಹೇಳಬೇಡಿ, ಆ ಉತ್ತರವನ್ನು ಭಾವಿಸಿಕೊಂಡು ಹೇಳಿ, ಬಹಳ ಚೆನ್ನಾಗಿರುತ್ತೆ. ಮತ್ತೆ ಇವತ್ತು ಇವತ್ತಿನ ವಿಜೇತರು ಯಾರು ಅಂತ ಹೇಳಬೇಕು. ಬಹಳ ಖುಷಿಯಾಯಿತು ನನಗೆ. ಪೂರ್ಣ ಚಂದು ಅಂತ ಒಂದು ಹೆಣ್ಮಗಳು ಚಿಕ್ಕ ಕಲ್ಬಾಳು ಕನಕಪುರ ರಾಮನಗರದಿಂದ ವಿಡಿಯೋ ಕಳಿಸಿದೀಯಾ, thanks ಕಣಮ್ಮ.
ವಿವೇಕಾನಂದರ ಈ ಕೆಲಸ ಅಥವಾ ವಿವೇಕಾನಂದರ ಚಿಂತನೆಗಳನ್ನ ನಿನ್ನ ಹೃದಯದಲ್ಲಿ ತುಂಬಿಕೊಳ್ಳಿಕ್ಕೆ ನೀನು ದಾರಿ ಮಾಡಿಕೊಡ್ತಾ ಇರೋದು ಬಹಳ ಸಂತೋಷದ ಸಂಗತಿ. ಯಾವ್ದಾವ್ದೋ ಫಿಲಮ್ ಆಕ್ಟರು, ಯಾರ್ಯಾರೋ ಸೆಲೆಬ್ರಿಟಿಗಳು ಅವರು ನಮ್ಮ ಹೃದಯವನ್ನು ಆವರಿಸಿಕೊಳ್ಳೋದಕ್ಕಿಂತ ವಿವೇಕಾನಂದರಂಥವರು ಹೃದಯವನ್ನು ತುಂಬಿಕೊಂಡ್ರೆ ನಿಜವಾದ ಶಕ್ತಿಯಾಗಿ ಅದು ಮಾರ್ಪಡತ್ತೆ ಅಂತ ನಾನಂತೂ ಭಾವಿಸ್ತೀನಿ. ವಿವೇಕಾನಂದರು ನಮ್ಮನ್ನು ಆವರಿಸಿಕೊಳ್ಳಲಿ. ಪೂರ್ಣಚಂದು, ಚಿಕ್ಕಲ್ಪಾಗ್ಲು, ಕನಕಪುರ, ರಾಮನಗರ ಜಿಲ್ಲೆಯ ಕನಕಪುರದ ಈ ಹೆಣ್ಣು ಮಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೋ ಹೆಣ್ಮಕ್ಕಳೇ ತುಂಬಾ ಜನ ಆನ್ಸರ್ ಮಾಡ್ತಿದ್ದಾರೆ. ಯಾರಿಗ್ ಗೊತ್ತು ವಿವೇಕಾನಂದರು ಯಾರನ್ನ ಹೇಗೆ ಆವರಿಸ್ಕೊಳ್ತಾರೆ ಅಂತ. ಎನಿಯೋ ಬಹುಮಾನ ಬಂದಿದೆ ಅಂತ ನಿಲ್ಲಿಸಬೇಡಿ, ಇದನ್ನ ಹೀಗೆ ಕಂಟಿನ್ಯೂ ಮಾಡಿ ಮತ್ತು ಪ್ರತಿದಿನ ವಿಡಿಯೋ ಕಳಿಸ್ಕೊಡ್ತಾ ಇರಿ ನಮಗೆ. ಬಹುಶಃ ನಾಳೆ ನಿಮಗೆ ಮತ್ತೆ ಬಹುಮಾನ ಬರ್ಲಿಕ್ಕಿಲ್ಲ, ಉತ್ತರವನ್ನು ಹೇಳಿದ್ರು. ಆದ್ರೆ ಈ ಉತ್ತರ ಈ ಪ್ರಶ್ನೆಗಳಲ್ಲಿ ಭಾಗವಹಿಸಬೇಕು ಎನ್ನುವ ತುಡಿತದ ಕಾರಣಕ್ಕೋಸ್ಕರ ವಿವೇಕಾನಂದರು ಇನ್ನೂ ಹೆಚ್ಚು ಹೃದಯವನ್ನ ಆವರಿಸಿಕೊಳ್ಳಬಲ್ಲರು. ನಿಮ್ಮ ಉತ್ತರಕ್ಕೋಸ್ಕರ, ನಿಮ್ಮ ವಿಡಿಯೋಕ್ಕೋಸ್ಕರ ನಾನಂತೂ ಕಾಯ್ತಾ ಇರ್ತೀನಿ. ಎಲ್ರಿಗೂ ನಮಸ್ಕಾರ. ಮತ್ತೆ ನಾಳೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.